ನಮಸ್ತೆ ಎಲ್ಲರಿಗೂ. Welcome to my YouTube channel, The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ಎರಡನೇ ತರಗತಿಗೆ ಸಂಬಂಧಿಸಿದಂತೆ ವಿಷಯ ಇಂಗ್ಲಿಷ್ ರೂಪಣಾತ್ಮಕ ಮೌಲ್ಯಮಾಪನ 1 15 ಅಂಕಗಳನ್ನು ಬಳಸಿಕೊಂಡು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ. ಮೊದಲಿಗೆ ರೂಪಣಾತ್ಮಕ ಮೌಲ್ಯಮಾಪನಕ್ಕೆ ಸಂಬಂಧಿಸಿದಂತೆ ಕಲಿಕಾ ಫಲ ಅಥವಾ ಕಲಿಕಾಂಶವನ್ನು ನೋಡೋಣ. ಸೊ ಲಿಸ್ನಿಂಗ್ ಆ್ಯಂಡ್ ಸ್ಪೀಕಿಂಗ್ 7 ಮೈಲ್ ಸ್ಟೋನ್ ಇದೆ. ಸೊ ರೂಪಣಾತ್ಮಕ 1ಕ್ಕೆ ಜೂನ್ ಮತ್ತು ಜುಲೈಯಲ್ಲಿ ಬರುವಂಥ portion my body, Manasa's family, my neighbourhood. Listening and ಸ್ಪೀಕಿಂಗ್ಗೆ ಸಂಬಂಧಪಟ್ಟಂತೆ, ರೀಡಿಂಗ್ ಆ್ಯಂಡ್ ರೈಟಿಂಗ್ಗೆ ಸಂಬಂಧಪಟ್ಟಂತೆ ಆಲ್ಫಬೆಟ್ಸ್, ವವಲ್ಸ್ ಆ್ಯಂಡ್ ಕಾನ್ಸನೆಂಟ್ಸ್ ಇವನ್ನು ಬಳಸ್ಕೊಂಡು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸೋಣ. ಫಸ್ಟ್ ಮೇನ್ ಕ್ವೆಶನ್ಗೆ ಹೋಗೋಣ. Identify and name the pictures in singular and plural form. So ಚಿತ್ರವನ್ನು ನೋಡಿ ಏಕವಚನ ಮತ್ತು ಬಹುವಚನ ರೂಪವನ್ನು ಮಗು ಹೇಳಬೇಕಾಗತ್ತೆ. ಸೊ ಇದು 2 ಅಂಕಗಳಿಗೆ. ಎರಡನೇ ಪ್ರಶ್ನೆ, ಮೈಲ್ಸ್ಟೋನ್ 3, card number 16. Look at the picture and name the people in a neighbourhood. So ಇದು 3 ಅಂಕಗಳ ಪ್ರಶ್ನೆ. ಸೊ ಇಲ್ಲಿ ಕಾಣ್ಬೋದು, ಮೈಲ್ಗಲ್ 3, ಕಾರ್ಡ್ ಸಂಖ್ಯೆ 16 ಬಳಸಿ ಮೌಲ್ಯಮಾಪನವನ್ನು ಮಾಡಬೇಕಾಗತ್ತೆ. ಮೂರನೇ question, who are the members of Manasa's family? ಇದು 2 ಅಂಕಗಳ ಪ್ರಶ್ನೆ. ಸೊ ಇದು ಮಾನಸಾಸ್ ಫ್ಯಾಮಿಲಿಯಲ್ಲಿರುವಂತಹ ಮೆಂಬರ್ಸ್ಗಳನ್ನು ಮಕ್ಕಳು ಹೇಳಬೇಕಾಗುತ್ತೆ. ಮುಂದಿನ ಪ್ರಶ್ನೆ, circle the middle letters and read them. So ಪದಗಳ ಮಧ್ಯದ ಹೆಸರು ಅಕ್ಷರಗಳನ್ನು ಗುರುತಿಸಿ ಸರ್ಕಲ್ ಹಾಕಿ ಅದನ್ನು ಓದಬೇಕಾಗತ್ತೆ. ಇದು 3 ಅಂಕಕ್ಕೆ. ನೆಕ್ಸ್ಟ್ ಕ್ವೆಶನ್ ಐದನೇದು, fill in the blanks. So ಇದು ಸ್ಮಾಲ್ ಲೆಟರ್ಸ್ ABCD ಝೆಡ್ವರೆಗೂ 2 ಅಂಕಗಳಿಗೆ. ಕೊನೆಯ ಪ್ರಶ್ನೆ, fill in the blanks with consonants. So ಚಿತ್ರ ನೋಡಿ ಯಾವ ಕಾನ್ಸನೆಂಟ್ಸಲ್ಲಿ ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ ಬರುತ್ತೆ ಅಂತ ನೋಡಿ ತುಂಬಬೇಕಾಗತ್ತೆ. ಇದಕ್ಕೆ 3 ಅಂಕ. ಸೊ ಇದು ಮಾದರಿ ಪ್ರಶ್ನೆ ಪತ್ರಿಕೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.